ಓಕೆ, ಮನುಷ್ಯನ ಜೀವನ ಈ ಭೂಮಂಡಲದ ಮೇಲೆ ಒಂದು ಅದ್ಭುತವಾದ ಪ್ರಯಾಣ. ನಾವೆಲ್ಲರೂ ಒಂದು ಪ್ರಯಾಣದಲ್ಲಿ ಇದ್ದೀವಿ ರೀ, ಭೂಮಂಡಲದ ಪ್ರಯಾಣದಲ್ಲಿ ಇದ್ದೀವಿ. ಈ ಪ್ರಯಾಣದಲ್ಲಿ ಸಮೃದ್ಧಿಯಿಂದ, ಶಾಂತಿಯಿಂದ, ನೆಮ್ಮದಿಯಿಂದ ಬದುಕೋದಕ್ಕೆ ನಾವು ಒಂದಷ್ಟು ಮೂಲ ಅಂಶಗಳನ್ನು ತಗೊಂಡು ಬಂದೀವಿ ರೀ. ಅದಕ್ಕೆ ನಾವು ಮೌಲ್ಯಗಳು ಅಂತ ಸಹ ಕರಿಬೋದು. ಕ್ವಾಲಿಟೀಸ್, ಮೌಲ್ಯಗಳು. ಅದೇನು ಹೊಸದಾಗಿ ನಾವು ಆ್ಯಡ್ ಮಾಡ್ಕೋಬೇಕಾಗಿಲ್ಲ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಅದು ನಮ್ಮ ಜೀವಂತಿಕೆಯ ಜೊತೆಗೆ ಇರ್ತದೆ. ಅದನ್ನು ಗುರುತಿಸಿ ಅದನ್ನು ಹೆಚ್ಚು ಮಾಡಿಕೊಂಡ್ರೆ ಸಾಕು, ನಮ್ಮ ಜೀವನಕ್ಕೆ ಮತ್ತಷ್ಟು ಮೆರುಗು ಬರ್ತದೆ ರೀ. ಹಾಗಾಗಿ ಅಂತಹ ಪ್ರಯತ್ನದಲ್ಲಿ ಸಾಕಷ್ಟು ಮಹನೀಯರು ಇಲ್ಲಿವರೆಗೆ ಜೀವನದ ಕುರಿತಾಗಿ, ಜೀವನದ ದರ್ಶನದ ಕುರಿತಾಗಿ ಸಾಕಷ್ಟು ಸಂದೇಶಗಳನ್ನು ಕೊಡ್ತಾ ಬಂದಿದ್ದಾರೆ. ಯಾವುದು ಕೊಟ್ಟಿಲ್ಲ ಹೇಳ್ರಿ? ಎಲ್ಲನೂ ಕೊಟ್ಟರು, ಎಲ್ಲ ಜ್ಞಾನವನ್ನು ಕೊಟ್ಟರು. ಮುಖ್ಯವಾಗಿ ಮನುಷ್ಯನ ಜೀವನಕ್ಕೆ ಏನಿರಬೇಕು, ಏನು ಇರಬಾರ್ದು ಅನ್ನೋದನ್ನು ಸಹ ಹೇಳ್ಯಾರು. ಭಾಳ ಮನುಷ್ಯ ಗೊಂದಲಕ್ಕೆ ಈಡಾಗ್ಯಾನೋ, ಏನೂ ಗೊತ್ತಾಗ್ತಾ ಇಲ್ಲ ಅನ್ನೋ ಕಾಲಕ್ಕೆ ಪಿತಾಮಹ ಬ್ರಹ್ಮರ್ಷಿ ಪತ್ರೀಜಿ ಅಂತಹ ಗುರುಗಳು ಧ್ಯಾನ ಮಾಡು, ಎಲ್ಲನೂ ನೀನು ಏನು ಮಾಡಬೇಕು, ಏನು ಮಾಡಬಾರ್ದು, ನಿನ್ನ ವಾಸ್ತವದಲ್ಲಿ ಯಾವ್ದು ಇರಬೇಕು, ಯಾವ್ದು ಇರಬಾರ್ದು ಅನ್ನೋದನ್ನು ನೀನೇ ತೀರ್ಮಾನ ಮಾಡಬಹುದು ಅಂತ ಹೇಳಿ ಧ್ಯಾನ ಮಾರ್ಗವನ್ನು ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ಈ ಜೀವನದ ಮೌಲ್ಯಗಳು ಅನ್ನುವಂಥ ವಿಷಯ ಬಂತಪ್ಪ ಅಂದರೆ ಇಲ್ಲಿ ಹಲವಾರು ವಿಷಯಗಳಿದಾವೆ ರೀ. ಇನ್ನು ಮಾತಾಡ್ತಾ ಹೋದರೆ ಇದು ಒಂದೆರಡು ದಿವಸದ ಕಥೆಯಲ್ಲ, ಭಾಳಷ್ಟು ದಿವಸ ಆಗ್ತಾ ಹೋಗ್ತದೆ. ಮೌಲ್ಯಗಳು ಅಂತ ಬಂದಾಗ ಕ್ವಾಲಿಟೀಸ್ ಚಲೋನೇ ಇರಬೇಕಿಲ್ರಿ, ಕೆಟ್ಟಂತೂ ಇರಬಾರ್ದು. ಎಲ್ಲರೂ ಬಯಸೋದು ಅದನ್ನೇ, ನಾವು ಚೆನ್ನಾಗಿರ್ಬೇಕು, ನಮ್ಮ ವ್ಯಕ್ತಿತ್ವ ಆದರ್ಶವಾಗಿರಬೇಕು ಅಂತ ನಾವೆಲ್ಲ ಬಯಸ್ತೀವಿ. ಆದರ್ಶವಾಗಿರಬೇಕು ಅಂತ ಬಯಸ್ತೀವಿ, ಆದ್ರೆ ಆದರ್ಶಗಳನ್ನು ಇಟ್ಕೋತಾ ಇಲ್ಲ, ಆದರ್ಶಗಳೊಂದಿಗೆ ಜೀವಿಸ್ತಾ ಇಲ್ಲ. ಯಾವುದು ಅಂಥದ್ದು ಮೌಲ್ಯಗಳು ಯಾವುದಿರ್ಬೋದು ನಮ್ಮೆಲ್ಲರಿಗೂ ಗೊತ್ತರಿ. ಯಾವುದಂದ್ರೆ ದಯೆ, ಕರುಣೆ, ಪ್ರೀತಿ, ಸೇವೆ, ಕೃತಜ್ಞತಾ ಭಾವ, ಒಂದಿಷ್ಟು ಒಳ್ಳೆಯದನ್ನು ಮಾತಾಡ್ತಾ ಇರೋದು. ಯಾವುದಿಲ್ಲ ಹೇಳ್ರಿ? ಒಳ್ಳೆಯ ಗುಣಗಳು, ಒಳ್ಳೆಯ ಕ್ವಾಲಿಟೀಸು. ಮನುಷ್ಯ ಎಲ್ಲಿ ಜೀವಿಸ್ತಾ ಇದ್ದಾನೆ, ಹೇಗೆ ಜೀವಿಸ್ತಾ ಇದ್ದಾನೆ ಅಂತ ಬಂದಾಗೆಲ್ಲ ಈ ಎಲ್ಲ ವಿಚಾರಗಳು ಬಂದು ಹೋಗ್ತಾವ್ರಿ. ಯಾವುದು ಜೀವನ ಮೌಲ್ಯ? ಬಹುಶಃ ಬುದ್ಧ ಜೀವನದ ಮೌಲ್ಯವನ್ನು ತಿಳ್ಕೊಂಡಿದ್ದಕ್ಕೇನೆ ಅವರು ಒಂದಷ್ಟು ವರ್ಷಗಳು ಸಂಸಾರ ಜೀವನದಿಂದ ದೂರ ಹೋಗಿ ಜೀವನದ ದರ್ಶನ ಮಾಡ್ಕೊಂಡಿದ್ದು. ಜೀವನ ಅಂದರೆ ಸಾಧಾರಣ ಅಲ್ಲ, ಅದರಲ್ಲೂ ಮನುಷ್ಯನ ಜೀವನ ಅಂದರೆ ಸಾಧಾರಣ ಅಲ್ಲ. ಹಾಗಾಗಿ ಅವರು ಸತ್ಯ ದರ್ಶನ ಕಂಡ್ಕೊಂಡಿದ್ದು. ಏನು ಸಾಮಾನ್ಯ ಮನುಷ್ಯನಾಗಿ ಅವರು ದೈವತ್ವವನ್ನು ಕಂಡ್ಕೊಂಡ್ರು.
ಎಷ್ಟು ಚೆನ್ನಾಗಿದೆ ನೋಡ್ರಿ ಜೀವನದ ಮೌಲ್ಯಗಳು. ಯಾವುದಪ್ಪ? ದಯೆ, ಕರುಣೆ, ಅನುಕಂಪ, ಪ್ರೀತಿ, ಕೃತಜ್ಞತಾ ಭಾವ, ಸೇವಾ ಮನೋಭಾವ. ಇದು ಎಲ್ಲರಲ್ಲಿ ಇರ್ತಕ್ಕಂತಹ ಗುಣಗಳೇ, ಯಾರಲ್ಲೂ ಇಲ್ಲ ಅಂತಲ್ಲ. ಆದರೆ ಕೆಲವೊಂದು ಗುಣಗಳನ್ನು ಮನುಷ್ಯ ಇಗ್ನೋರ್ ಮಾಡಿರ್ತಾನೆ ರೀ. ಕೆಲವೊಂದನ್ನು ಓಪನ್ ಮಾಡಿರ್ತಾನೆ, ಕೆಲವೊಂದನ್ನು ಇಗ್ನೋರ್ ಮಾಡಿರ್ತಾನೆ. ಅದೇ ಓಪನ್ ಅಪ್ ಆಗಬೇಕು. ಮೊದಲನೇದಾಗಿ ಕೃತಜ್ಞತಾ ಭಾವ ಸ್ನೇಹಿತರೆ, ಇದು ಜೀವನದ ಅತ್ಯಂತ ಅಮೂಲ್ಯವಾದಂತಹ ಒಂದು ಮೌಲ್ಯ ಅಂತ ಹೇಳ್ಬೋದು. ಕೃತಜ್ಞತಾ ಭಾವ, ಪ್ರತಿ ಒಂದರ ಬಗ್ಗೆನೂ ಕೃತಜ್ಞತಾ ಭಾವ ಇರಬೇಕು. ಯಜ್ಞ, ಅಜ್ಞ. ಯಜ್ಞ ಅಂದರೆ ಯಾವುದಪ್ಪ ಅಂದರೆ ಕೃತಜ್ಞ. ಪ್ರತಿಯೊಂದರ ಬಗ್ಗೆನೂ, ಪ್ರಕೃತಿಯಲ್ಲಿರ್ತಕ್ಕಂತಹ ಪ್ರತಿ ವ್ಯವಸ್ಥೆಯ ಬಗ್ಗೆ ಕೃತಜ್ಞತಾ ಭಾವ ಇರಬೇಕು. ಗ್ರ್ಯಾಟಿಟ್ಯೂಡ್, ಈಗ ನಮಗೆಲ್ಲ ಗೊತ್ತ್ರಿ, ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇರಬೇಕು, ಅವಾಗವಾಗ ಧನ್ಯವಾದ ಹೇಳ್ತಾ ಇರಬೇಕು, ನಮ್ಗೆ ಎನರ್ಜಿ ಇನ್ಕ್ರೀಸ್ ಆಗ್ತದ ಅಂತ ಹೇಳ್ತಾರೆ. ಎನರ್ಜಿ ಹೆಂಗೆ ಇನ್ಕ್ರೀಸ್ ಆಗ್ತದಪ್ಪ ಅಂದ್ರೆ ನಮ್ಮಲ್ಲಿ ಆ ಒಂದು ಸಾತ್ವಿಕ ಭಾವ ಮೂಡ್ತದ ರೀ. ನೆಗೆಟಿವಿಟಿ ಹೋಯ್ತಪ್ಪ, ಸಾತ್ವಿಕ ಭಾವ ಮೂಡ್ತಂದ್ರೆ ಅಲ್ಲಿ ಎನರ್ಜಿ ಸ್ಟೋರ್ ಆಗ್ತದ. ಅದು ಹೋಗಬೇಕು, ನಮ್ಮಲ್ಲಿರ್ತಕ್ಕಂತಹ ಟಾಕ್ಸಿನ್ ಹೊರಗಡೆ ಹೋಗ್ಬೇಕಂದ್ರೆ ನಾವು ಗ್ರ್ಯಾಟಿಟ್ಯೂಡ್, ಕೃತಜ್ಞತಾ ಭಾವನೆಯನ್ನು ಅಳವಡಿಸ್ಕೋಬೇಕು. ಪ್ರಕೃತಿ ಬಗ್ಗೆ ಇರ್ಬೋದು, ನಮಗೆ ದಿವ್ಯವಾದ ಮಾರ್ಗವನ್ನು ತೋರಿಸತಕ್ಕಂತಹ ಗುರುಗಳ ಬಗ್ಗೆ ಇರ್ಬೋದು, ನಮ್ಮ ದೈನಂದಿನ ಜೀವನದಲ್ಲಿ ನಮಗೆ ಸಹಾಯವಾಗತಕ್ಕಂತಹ ವ್ಯಕ್ತಿ ಇರ್ಬೋದು, ವಸ್ತು ಇರ್ಬೋದು, ಸ್ಥಳ ಇರ್ಬೋದು, ಯಾವುದೇ ಇರ್ಬೋದು, ಅದೆಲ್ಲದರ ಬಗ್ಗೆ ನಮ್ಗೆ ಕೃತಜ್ಞತಾ ಭಾವ ಅನ್ನೋದು ಬೇಕು. ಫಾರ್ ಎಕ್ಸಾಂಪಲ್, ಭೂಮಿ ನಮಗೆ ಎಷ್ಟೋ ವರ್ಷಗಳಿಂದ, ನಾವು ಹುಟ್ಟಿದಾಗಿನಿಂದ ನಮಗೆ ಈ ಸಮಯದ ತನಕನೂ ಅನ್ನ ಕೊಡತ್ತದ ರೀ. ಅದಕ್ಕೆ ನಾವು ಎಷ್ಟು ಕೃತಜ್ಞತೆ ಹೇಳ್ತೀವಿ? ಒಂದರೆಗಳಿಗೆ ಅದನ್ನು ನೆನಬೇಕಲ್ಲ, ಕೃತಜ್ಞತಾ ಭಾವವನ್ನು ತಿಳಿಸ್ಬೇಕಲ್ಲ. ಅದನ್ನು ರೈತ ಅಷ್ಟೇ ಮಾಡ್ತಾನೆ ಬಿಟ್ಟರೆ ಬೇರೆ ಯಾರೂ ಮಾಡೋದಿಲ್ಲ. ಸಿದ್ದೇಶ್ವರ ಅಪ್ಪಾಜಿಯವರು ಒಂದು ಕಡೆ ಹೇಳ್ತಾರೆ, ಕೃತಜ್ಞ ಯಜ್ಞ, ಪ್ರಕೃತಿ ಬಗ್ಗೆ ಒಂದಿಷ್ಟು ಕೃತಜ್ಞತಾ ಭಾವ ಇರಲಿ, ಅದು ನಿಮ್ಮ ಜೀವನದ ಮೌಲ್ಯವನ್ನು ಹೆಚ್ಚಿಸ್ತದೆ. ಏಯ್ ಇಲ್ಲಿ ಬಿಡ್ರಿ, ಯಾರೂ ಅದನ್ನು ಮಾಡ್ತಾ ಇಲ್ಲ, ನಾವ್ಯಾಕೆ ಅದನ್ನು ಮಾಡಬೇಕು? ಹೌದು, ಎಲ್ಲರೂ ಮಾಡ್ತಾ ಹೋದ್ರೆ ಅದಕ್ಕಿದ್ದಿರೋದಿಲ್ಲ. ಏನು ಸ್ಪೆಷಲ್ ಅಂದ್ರೆ ಆತ್ಮಜ್ಞಾನಿ, ಒಬ್ಬ ಆತ್ಮಜ್ಞಾನಿ ಆಧ್ಯಾತ್ಮಿಕ ಜೀವಿ ಅವನಲ್ಲಿರ್ತಕ್ಕಂಥ ವಿಶೇಷವಾದ ಗುಣಗಳನ್ನು ವ್ಯಕ್ತ ಮಾಡ್ತಾ ಇರಬೇಕು. ಕೃತಜ್ಞತಾ ಭಾವ ಐತಿ, ಆದ್ರೆ ಅದನ್ನ ವ್ಯಕ್ತ ಮಾಡ್ರೆ ಯಾರು ಹಿಂಗೆ ತಿಳ್ಕೊತಾರೇನೋ. ಯಾರು ಒಂದು ಇಡೀ ಮಣ್ಣನ್ನ ಹಿಡ್ಕೊಂಡು ಒಂದು 2 ನಿಮಿಷ ಕೈಲಿ ಹಿಡ್ಕೊಂಡು ನನಗೆ ಇಷ್ಟೆಲ್ಲ ಕೊಟ್ಟಿದೀಯಾ, ನಿನಗೆ ಧನ್ಯವಾದ ಅಂತ ನಾವು ಹೇಳಿದೀವ್ರಿ ಇಲ್ಲಿವರೆಗೆ? ಇಲ್ಲ. ಪ್ರತಿ ಕ್ಷಣ 24 ತಾಸು ರೀ, 365 ದಿವಸ ಗಾಳಿ ಹಾಗೆ, ಪರಿಶುದ್ಧವಾದ ಗಾಳಿ ಹಾಗೆ ಬೀಸ್ತಾನೆ ಇರ್ತದ. ಗಾಳಿಗೆ ಎಷ್ಟು ಎಷ್ಟು ಸರಿ ಕೃತಜ್ಞತೆ ಹೇಳಿವಿ? ಅಗ್ನಿ ಇಲ್ಲದೆ ನಾವು ಊಟ ಮಾಡ್ಲಿಕ್ಕೆ ಆಗೋದಿಲ್ಲ, ಚಳಿಯನ್ನು ಕಾಯಿಸ್ಕೊಳಕ್ ಆಗೋದಿಲ್ಲ, ಅದಕ್ಕೆ ಎಷ್ಟು ಕೃತಜ್ಞತೆ ಹೇಳಿವಿ?
ಯಾವುದಕ್ಕೆ ಹೇಳಿದೀವ್ರಿ? ಸ್ವಾರ್ಥ. ಮನುಷ್ಯ ಸ್ವಾರ್ಥದ ಹಿಂದೆ ಹೋಗಿ ಏನಾಗಿದ್ದಾನಪ್ಪ ಅಂದ್ರೆ ಕೃತಜ್ಞತಾ ಭಾವವನ್ನು ಮರೆತು ಬಿಟ್ಟಿದ್ದಾನ್ರಿ. ಏನಪ್ಪ ನಾವು ಧ್ಯಾನ ಮಾಡ್ತೀವಿ, ನಾವು ಹಾಗೆ ನಾವು ಹೀಗೆ. ಹೌದು, ನಾವು ಧ್ಯಾನ ಮಾಡ್ತೀವಿ ಅಂತೇಳಿ ಪ್ರತ್ಯೇಕ ಮನೋಭಾವ ಬೇಡ. ಧ್ಯಾನ ಮಾಡೋರು ಒಂದೇ, ಧ್ಯಾನ ಮಾಡದಿರೋರು ಎಲ್ಲರಲ್ಲೂ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಕೃತಜ್ಞತಾ ಭಾವ. ಒಬ್ಬ ಆಧ್ಯಾತ್ಮಿಕ ಜೀವಿಯಲ್ಲಿ ಇದನ್ನ ಜಾಸ್ತಿ ಆಗಿರ್ತದೆ ರೀ, ಹೇಳೋದೇ ಬೇಡ ಪ್ರತ್ಯೇಕವಾಗಿ, ಅದನ್ನ ಜಾಸ್ತಿ ಆಗ್ತದೆ. ಯಾರೋ ಜ್ಞಾನವನ್ನು ಒಬ್ಬರಿಂದ ಒಂದಿಷ್ಟು ಜ್ಞಾನವನ್ನು ಪಡೆದ್ರೆ ಅವ್ರ ಬಗ್ಗೆನ ಒಂದಿಷ್ಟು ಕೃತಜ್ಞತಾ ಭಾವನ ಹೊಂದಿರಬೇಕು. ಎಲ್ಲ ಬಿಡ್ರಿ, ಮನುಷ್ಯ ಕೃತಜ್ಞತಾ ಭಾವ ಇರಲಿ, ಭಾವ ಒಳಗಡೆ ಮೂಡೋದಿರ್ಲ, ಬಾಯಿಂದ ಸಹ ಬರಂಗಿಲ್ಲ. Thank you, ಧನ್ಯವಾದ ಬರ್ತಾನೆ ಇಲ್ಲ. ಇದು ಸರ್ವೇ ಸಾಮಾನ್ಯ ಮನುಷ್ಯನ ಜೀವನದ ಮೌಲ್ಯಗಳನ್ನು ನಾನು ತಿಳಿಸ್ತಾ ಇರೋದು ಸ್ನೇಹಿತರೆ. ನೆಕ್ಸ್ಟ್ ಬಂದು ಸೇವಾ ಮನೋಭಾವ. ಪತ್ರೀಜಿ ಗುರುಗಳು ಹೇಳ್ತಾ ಇದ್ರು, ಸೇವೆ, PSSM, Pyramid Spiritual Societies Movement, ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ನಂತರ ಸೇವೆ. ನಾವೆಲ್ಲ ಸೇವಾ ತತ್ಪರರು, ಸೇವೆಯನ್ನು ಮಾಡೋದಕ್ಕೆ ಯಾವಾಗಲೂ ಸಿದ್ಧವಾಗಿರಬೇಕು ಅಂತ ಹೇಳ್ತಾ ಇದ್ರು. ನಾವು ಸೇವೆ ಮಾಡ್ತೀವಿ ಬಿಡ್ರಿ ಅಂತ ಹೇಳ್ತೀವಿ. ಯಾವ ರೀತಿ ಸೇವೆ? ಸ್ವಾರ್ಥ ಸೇವೆ ಇರಬಾರ್ದು, ನಿಸ್ವಾರ್ಥ ಸೇವೆ ಅನ್ನೋದು ಇರಬೇಕು. ಅದು ಜೀವನದ ಮೌಲ್ಯ. ಫಾರ್ ಎಕ್ಸಾಂಪಲ್ ಮದರ್ ತೆರೆಸಾ ಇರ್ಬೋದು, ಎನಿ ಬೆಸೆಂಟ್ ಇರ್ಬೋದು. ನೋಡ್ರಿ, ಸಮಾಜಕ್ಕಾಗಿ ಅವ್ರು ಎಷ್ಟೆಲ್ಲ ಕೊಡುಗೆಗಳನ್ನು ಕೊಟ್ಟು ಹೋದರು. ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂಮೆಂಟ್ ಸಹ ಇಡೀ ಸಮಾಜಕ್ಕೆ ತಿಳಿಸ್ತಾ ಇರೋದು ಅದನ್ನೇ, ಸೇವೆ. ಯಾರು ಸೇವೆ ಮಾಡ್ತಾರೋ ಅವರೇ ಲಕ್ಷ್ಮೀ ದೇವಿ ಅಂತ ಮೊನ್ನೆ ಅಷ್ಟೇ ಕೂಡಲ ಸಂಗಮದಲ್ಲಿ ಒಂದು ಅದ್ಭುತವಾದ ಸಂದೇಶ ಕೇಳಿದ್ವಿ ನಾವು ಒಂದು ಧ್ಯಾನ ಕಾರ್ಯಕ್ರಮದಲ್ಲಿ. ಲಕ್ಷ್ಮೀ ದೇವಿ, ಸರಸ್ವತಿ ದೇವಿ, ಪಾರ್ವತಿ ದೇವಿ ಅಂದರೆ ಯಾರು ಅನ್ನೋದನ್ನು ತಿಳ್ಕೊಂಡ್ವಿ. ಪಾರ್ವತಿ ದೇವಿ ಅಂದರೆ ಧ್ಯಾನ, ಸರಸ್ವತಿ ದೇವಿ ಅಂದರೆ ಜ್ಞಾನ, ಸೇವೆ ಅಂದರೆ ಲಕ್ಷ್ಮಿ. ಸೇವಾ ಮನೋಭಾವ ಇರಬೇಕು. ಎಲ್ಲೋ ಒಂದು ಕಡೆ ಹೋಗ್ತಾ ಇರ್ತೀವಿ, ಟ್ರಾವೆಲಿಂಗ್ ಮಾಡ್ತಾ ಇರ್ತೀವಿ ರೀ. ನಮ್ಮ ಇದು ಪತ್ರೀಜಿ ಗುರುಗಳು ಹೇಳಿರುವಂಥ ಒಂದು ಸಂದೇಶವನ್ನು ಮತ್ತೆ ನೆನಪು ಮಾಡ್ಕೋತಾ ಇದ್ದೀನಿ ರೀ. ಟ್ರಾವೆಲಿಂಗ್ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಸೀಟ್ ಪಕ್ಕ ಒಬ್ರು ನಿಂತಿರ್ತಾರೆ, ಯಾರೋ ಹೆಣ್ಮಕ್ಳು ಇರ್ಬೋದು, ವಯಸ್ಸಾದವ್ರು ಇರ್ಬೋದು, ಅವರಿಗೆ ಸೀಟ್ ಅವಶ್ಯಕತೆ ಇರ್ತದೆ ರೀ. ನಾವು ಅವರಿಗೆ ಸೀಟನ್ನು ಬಿಟ್ಟು ಕೊಡದೆ ಹಾಗೆ ನಿಂತ್ಕೊಂಡ್ವಿ ಅಂತಂದ್ರೆ ಮತ್ತೆ ನಾವು ಭೂಮಂಡಲಕ್ಕೆ ಬರಬೇಕಾಗ್ತದ, ಆ ಒಂದು ಕಾಮನ್ ಸೆನ್ಸನ್ನು ಕಲ್ಕೊಳ್ಳೋದಕ್ಕೆ ಮತ್ತೆ ಬರಬೇಕಾಗ್ತದ ಅಂತೇಳಿ ಪತ್ರೀಜಿ ಗುರುಗಳು ಒಂದು ಕಡೆ ಹೇಳಿದ್ದದ. ಅಂದ್ರೆ ಸೇವೆ ಯಾವ ರೀತಿ ಐತಿಪ್ಪ ಅಂದ್ರೆ ಡೌನ್ ಟು ಅರ್ತ್. ಶರಣರು ಹೇಳ್ತಾರೆ ನೋಡ್ರಿ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂಥ ಮಾತನ್ನು ಸಹ ಹೇಳ್ತಾರೆ ಇಲ್ರಿ. ಆ ರೀತಿಯಲ್ಲಿ ನಾವು ಸೇವೆಯನ್ನು ಅಹಂಭಾವ ಒಂಚೂರು ಬೇಡ, ಸ್ವಾರ್ಥ ಮನೋಭಾವ ಒಂಚೂರು ಬೇಡ. ಸೇವೆ ಒಂದು ಕೃತಜ್ಞತೆ, ಇನ್ನೊಂದು ಸೇವೆ. ನೆಕ್ಸ್ಟು ದಯೆ ಸ್ನೇಹಿತರೆ, ಇದು ಜೀವನದ ಮೌಲ್ಯ.
ದಯೆ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯೆ ಬೇಕು ನೊಂದವರ ಹತ್ತಿರ. ನೋಡ್ರಿ, ಜೀವನವನ್ನು ಬ್ಯಾಲೆನ್ಸ್ ಮಾಡ್ಕೊಳಕ್ಕಾಗದೆ ಎಷ್ಟೋ ಜನ ತಮ್ಮ ಜೀವನವನ್ನು ಅಂತ್ಯ ಮಾಡ್ಕೋತಾ ಇದ್ದಾರೆ, ಸಾಕಪ್ಪ ಜೀವನ ಅಂಥೇಳಿ. ಅಂಥವರ ಹತ್ತಿರ ನಾವು ಕೂತ್ಕೊಂಡು ಅವರ ಜೀವನದ ಬಗ್ಗೆ ಒಂದಷ್ಟು ಕೇಳಿ ಅವರಿಗೆ ಹೆಲ್ಪ್ ಮಾಡ್ತಾ ಇರಬೇಕು. ನಮಗಂತೂ ಗೊತ್ತ್ರಿ, ಯಾರ ಬಂದು ನಮ್ಮ ಹತ್ರ ಕಷ್ಟ ಹೇಳ್ಕೊಂಡ್ರೆ ಅವ್ರಿಗೆ ನಾವು ಏನು ಹೇಳ್ತೀವಿ ರೀ, ಧ್ಯಾನದ ಬಗ್ಗೆ ಹೇಳ್ತೀವಿ. ಇಲ್ಲ, ಈ ರೀತಿ ಒಂದು ಧ್ಯಾನ ಐತಿ, ಅದನ್ನು ಮಾಡ್ರಿ ಅಂತ ಹೇಳ್ತೀವಿ. ಸೊ ದಯೆ, ಪ್ರತಿ ಒಂದು ಜೀವಿ ಕುರಿತಾಗಿ ದಯೆ ಅನ್ನೋದು ಬೇಕು. ಇದನ್ನು ಸಿದ್ದೇಶ್ವರ ಅಪ್ಪಾಜಿಯವರು ಸಹ ಅವರ ಪ್ರವಚನದಲ್ಲಿ, ಎಷ್ಟೋ ಪ್ರವಚನದಲ್ಲಿ ಹೇಳಿದ್ದಾರೆ, ದಯೆ ಬೇಕು. ಕೃತಜ್ಞತೆ, ಸೇವೆ, ದಯೆ ಇವೆಲ್ಲ ದೈವಿ ಗುಣಗಳು ಸ್ನೇಹಿತರೆ. ಪ್ರಕೃತಿಯ ಸೃಷ್ಟಿ ಎಷ್ಟು ಅದ್ಭುತ ಐತಂದ್ರೆ, ಈ ಒಂದು ರಕ್ತ ಮಾಂಸಮಯ ಶರೀರದಲ್ಲಿ ದೈವಿ ಗುಣಗಳನ್ನು ಇಟ್ಟು ಕಳಿಸಿದೆ. ಆದ್ರೆ ಮನುಷ್ಯ ಏನು ಮಾಡ್ಯಾನ್ರಿ, ತಾಮಸಿಕ ಗುಣ, ರಾಜಸಿಕ ಗುಣದ ಕಡೆಗೇನೆ ಜಾಸ್ತಿ ಹೋಗ್ತಾ ಇರೋದು, ಸಾತ್ವಿಕ ಭಾವದ ಕಡೆಗೆ ಬರ್ತಾ ಇಲ್ಲ. ಹಾಗೆ ಬರ್ಬೇಕಂದ್ರೆ ಏನು ಮಾಡ್ಬೇಕಪ್ಪ ಅಂದರೆ ಧ್ಯಾನಾಭ್ಯಾಸ ಮಾಡಬೇಕು ಅನ್ನುವಂತಹ ಒಂದು ಸಂದೇಶವನ್ನು ಪತ್ರೀಜಿ ಗುರುಗಳು ಹೊಸ ಯುಗಕ್ಕೆ ನೀಡಿದ್ದು. ಅದು ಸುಮ್ಮನೆ ಬರೋದಿಲ್ರಿ. ಆಹಾರ ವಿಹಾರ ವ್ಯವಹಾರದಿಂದ ಆಧ್ಯಾತ್ಮಿಕ ಜೀವನ ಸರಿಯಾಗಿರುತ್ತೆ, ಆಧ್ಯಾತ್ಮಿಕತೆ ಕಡೆಗೆ ಮನುಷ್ಯ ಬರ್ತಾನೆ. ಇವೆಲ್ಲ ಬೇಸಿಕ್ ರೀ, ಎಲ್ಲ ಭಾಳ ದೊಡ್ಡ ದೊಡ್ಡ ವಿಷಯ ಅಲ್ಲ. ಜೀವನದ ಮೌಲ್ಯಗಳು ಯಾವಾಗಲೂ ಹೊಸತನದಲ್ಲಿ ಜೀವಿಸಬೇಕು ಸ್ನೇಹಿತರೆ. ಫಾಸ್ಟನ್ನು ಬಿಟ್ಬಿಡ್ಬೇಕು, ಪ್ರೆಸೆಂಟ್ ಮೂಮೆಂಟಲ್ಲಿ ಜೀವಿಸ್ತಾ ಇರಬೇಕು. ಅದೇ ಹೊಸತನ. ಈ ಕ್ಷಣದಲ್ಲಿ ನಾನು ಏನು ಮಾಡಬೇಕು, 24 ಗಂಟೆಗಳಲ್ಲಿ ನಾನು ಏನು ಮಾಡಬೇಕಾಗಿದೆ, ಅದಕ್ಕೆ ನಾವು ಉತ್ಸಾಹ ಅಂತಲೂ ಕರಿಬೋದು. ಜೀವನದ ಮೌಲ್ಯ ಉತ್ಸಾಹ, ಆ್ಯಕ್ಟಿವ್ನೆಸ್, ಏನಾದರೂ ಒಂದನ್ನು ಮಾಡ್ತಾ ಇರಬೇಕು. ಧ್ಯಾನ ಪ್ರಚಾರ ಇರ್ಬೋದು, ಜ್ಞಾನವನ್ನು ಹಂಚೋದಿರ್ಬೋದು, ಸಂಗೀತ ಕಲಿಯೋದಿರ್ಬೋದು, ಹೊಸದಾಗಿ ಏನೋ ಒಂದು ಕ್ರಾಫ್ಟ್ ವರ್ಕನ್ನು ಮಾಡೋದಿರ್ಬೋದು, ಅಥವಾ ಏನಾದರೂ ಕವನ ಬರೆಯುವಂಥ ಒಂದು ಕಲೆ ಇದ್ರೆ ಕವನ ಬರೆಯೋದಿರ್ಬೋದು. ಏನೋ ಇಲ್ಪ ಪ್ರಕೃತಿಯನ್ನು ಆಸ್ವಾದಿಸಬೇಕಾ, ಓಕೆ, ಅದನ್ನು ಮಾಡ್ಬೋದು. ಇದು ಜೀವನದ ಮೌಲ್ಯ, ಉತ್ಸಾಹ. ಉತ್ಸಾಹವನ್ನು ಯಾವ ಕಾಲಕ್ಕೂ ಕುಗ್ಗಿಸ್ಕೋಬಾರ್ದು, ಕುಗ್ಗಿಸಬಾರದು. ಇನ್ನೊಬ್ಬರನ್ನ ಕುಗ್ಗಿಸೋಕೆ ಬಂದರೂ ಸಹ ಮತ್ತೆ ಬ್ಯಾಲೆನ್ಸ್ ಆಗಬೇಕು. ಇದು ನಮ್ಮ ನಮ್ಮ ಕ್ವಾಲಿಟೀಸ್ ಸ್ನೇಹಿತರೆ. ಈ ಒಂದು ಕ್ವಾಲಿಟೀಸನ್ನು ನಾವು ಹಾಗೆ ಮೇಂಟೈನ್ ಮಾಡಿದ್ರೆ ಏನಾಗ್ತದಪ್ಪ ಅಂದ್ರೆ, ನಾವು ಮೆಡಿಟೇಷನಲ್ಲಿ ಇನ್ನೂ ಡೀಪ್ ಸ್ಟೇಟಿಗೆ ಹೋಗ್ಬೋದು. ಯಾರೋ ಬಂದು ಒಂದಿಷ್ಟು ಏನೋ ನಮ್ಗೆ ಅವಮಾನ ಮಾಡಿರ್ತಾರೋ, ನಾವು ಅದೇ ವಿಷಯನ ತಲೆಗೆ ಹಾಕೊಂಡು ಕೂತ್ವಿ ಅಂದರೆ ಉತ್ಸಾಹ ಡೌನ್ ಆಗ್ತಾ ಬರುತ್ತೆ. ಆ ಎಫೆಕ್ಟ್ ಎಲ್ಲಿ ತೋರಿಸುತ್ತಪ್ಪ ಅಂದ್ರೆ, ನಾವು ಧ್ಯಾನದ ಸಮಯದಲ್ಲಿ ಧ್ಯಾನಕ್ಕೆ ಕೂತಾಗ ಮತ್ತೆ ನಾವು ಡೌನ್ ಆಗ್ತೀವಿ, ಎನರ್ಜಿ ಇಂಬ್ಯಾಲೆನ್ಸ್ ಆಗ್ತದೆ ರೀ. ಹಾಗಾಗಿ ಲಿವಿಂಗ್ ಇನ್ the present ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ನಮ್ಮ ಉತ್ಸಾಹ ಕಡಿಮೆ ಆಗೋದಿಲ್ಲ.
ಆ್ಯಕ್ಟಿವ್ನೆಸ್, ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀವಿ. ಭಾಳ ವಿಷಯ ಅದಾವ್ರಿ, ನಾವು ಸುಮ್ಮನೆ ಆಯ್ಕೆ ಮಾಡ್ಕೊಂಡಿನ ಅಷ್ಟೇ. ಜೀವನದ ಮೌಲ್ಯ ಅಂತ ಬಂದಾಗ ಭಾಳಷ್ಟು ವಿಷಯಗಳದಾವೆ. ಈ ಸಮಯಕ್ಕೆ ಯಾವುದು ಸೂಕ್ತನೋ ನಾನು ಅದನ್ನು ಆಯ್ಕೆ ಮಾಡ್ಕೊಂಡಿದ್ದಷ್ಟೇ ಸ್ನೇಹಿತರೆ. ಇನ್ನೊಂದು, ಹಿತವಾಗಿ ಮಾತನಾಡೋದು. ಮಾತು ನಮ್ಮ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂವ್ಮೆಂಟ್ ಬಹುಶಃ ಈ ಮಾತಿಗೆ ಒಂದು ಭಾಳಷ್ಟು ಒತ್ತು ಕೊಟ್ಟಿದೆ ಅಂತ ಹೇಳ್ಬೋದ್ರಿ. ಮಾತು ಹೇಗಿರಬೇಕು ಅಂದರೆ, ಮಾತು ಕೇಳಿದರೆ ಇವರ ಆತ್ಮ ಎಷ್ಟು ಪರಿಶುದ್ಧವಾಗಿದೆ ಅನ್ನೋದು ಅನುಭವಕ್ಕೆ ಬರ್ಬೇಕ್ರಿ ಮನುಷ್ಯನಿಗೆ. ಆ ರೀತಿ ನಮ್ಮ ಮಾತಿರಬೇಕು. ಬಹುಶಃ ಇವತ್ತಿನ ದಿನಗಳಲ್ಲಿ ಮನುಷ್ಯ ಮಾತುಗಾರಿಕೆಯನ್ನು ಹೆಂಗೆಂಗೋ ಉಪಯೋಗಿಸ್ಕೊಳತ್ತಾನ್ರಿ. ಸರಿಯಾದ ರೀತಿಯಲ್ಲಿ ಮಾತನಾಡೋದನ್ನೇ ಬಿಟ್ಟಿದ್ದಾನೆ, ಸಿಹಿಯಾಗಿ ಮಾತನಾಡೋದನ್ನು ಬಿಟ್ಟಿದ್ದಾನೆ, ಮೃದುವಾಗಿ ಮಾತನಾಡೋದನ್ನು ಬಿಟ್ಟಿದ್ದಾನೆ. ಸಂಬಂಧಗಳನ್ನು ಕಟ್ಟುವ ಮಾತುಗಳಿಲ್ಲ, ಸಂಬಂಧಗಳನ್ನು ಮುರಿಯುವಂತಹ ಮಾತುಗಳಿದಾವ್ರಿ. ಆತ್ಮದಲ್ಲಿ ಚೈತನ್ಯವನ್ನು ತುಂಬುವಂತಹ ಮಾತುಗಳಿಲ್ಲ, ಚೈತನ್ಯವನ್ನು ಕಡಿಮೆ ಮಾಡುವಂತಹ ಮಾತುಗಳಿದಾವೆ. ಬಹುಶಃ ಒಂದು ವಿಷಾದದ ಸಂಗತಿ ಏನಪ್ಪಾ ಅಂದ್ರೆ, ಮನುಷ್ಯ ಶುಗರ್, ಈ ಒಂದು ಶುಗರ್ ಕಾಯಿಲೆ ಐತಿಲ್ರಿ, ಆ ಶುಗರ್ ಕಾಯಿಲೆ ಎಷ್ಟು ಹೆದರೇನಪ್ಪ ಅಂತಂದ್ರೆ ಸ್ವೀಟ್ ತಿನ್ನೋದನ್ನು ಬಿಟ್ಟನು, ಸ್ವೀಟಾಗಿ ಮಾತನಾಡೋದನ್ನು ಸಹ ಬಿಟ್ಟನ್ರಿ. ಸಿಹಿಯನ್ನ ಸೇವನೆ ಮಾಡೋದನ್ನು ಬಿಟ್ಟನ್ರಿ, ಸಿಹಿಯಾಗಿ ಮಾತನಾಡೋದನ್ನು ಸಹ ಬಿಟ್ಟನು. ಯಾಕ ಶುಗರ್ ಬರ್ತೈತಿ. ಏನು ಒಂದು ನಾಲ್ಕು ಚಂದ ಮಾತು, ಸಿಹಿಯಾದ ಮಾತನ್ನು ಮಾತನಾಡಿದ್ರೆ ಶುಗರ್ ಬರ್ತದೇನ್ರಿ? ಇಲ್ಲ. ಸೊ ವಾಸ್ತವ ಸ್ನೇಹಿತರೆ, ಜೀವನದ ವಾಸ್ತವ ನಾವು ಅದರಲ್ಲಿ ಎಷ್ಟು ಎಷ್ಟು ಚೆನ್ನಾಗಿ ನಾವು ಜೀವಿಸಕತ್ತೀವಿ, ನಮಗೆ ನಾವೇ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕಷ್ಟೆ. ಪ್ರತಿದಿನ ನಮ್ಮ ಜೀವನದ ಮೌಲ್ಯಗಳಲ್ಲಿ ನಾವು ಎಷ್ಟು ಎಷ್ಟು ಮಟ್ಟದಲ್ಲಿ ನಾವು ಬದುಕಕತ್ತೀವಿ ಅನ್ನೋದನ್ನು ನಮಗೆ ನಾವೇ ಕ್ಯಾಲ್ಕುಲೇಟ್ ಮಾಡ್ತಾ ಇರಬೇಕು. ಎಷ್ಟು ಜನರ ಜೊತೆಗೆ ನಾನು ಸಿಹಿಯಾಗಿ ಮಾತಾಡೀನಿ, ಎಷ್ಟು ಜನರ ಮನಸ್ಸು ತಂಪಾಗೈತಿ ನನ್ನ ಮಾತಿಂದ ಅನ್ನೋದು ಕ್ಯಾಲ್ಕುಲೇಷನ್ ಇರಬೇಕು. ಪ್ರತಿ ಮಾತು, ನಮ್ಮ ಬಾಯಿಂದ ಬರ್ತಕ್ಕಂತಹ ಪ್ರತಿ ಮಾತು ಸ್ಪಷ್ಟವಾಗಿರಬೇಕು, ಶುದ್ಧವಾಗಿರಬೇಕು ಮತ್ತು ಸಿಹಿಯಾಗಿರಬೇಕು. ಅದು ಸಹ ನಮ್ಮ ಜೀವನದ ಮೌಲ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಮಾತಿನಿಂದ ನಮ್ಮ ವ್ಯಕ್ತಿತ್ವ. ಮಾತಾಡಿದ್ರೆ ಹೆಂಗಿರ್ಬೇಕು? ಶರಣರು ಹೇಳ್ಯಾರ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ಮೃದುವಚನವೇ ಸಕಲ ತಪಂಗಳಯ್ಯ, ಮೃದುವಚನವೇ ಸಕಲ ಜಪಂಗಳಯ್ಯ ಅಂತ ಹೇಳ್ಯಾರ. ಸೊ ಮಾತು, ಇದು ಮಾತಿನ ವಿಷಯ. ಆದ್ರೆ ಇನ್ನು ಶೌಚ ಅಂದರೆ ಸ್ವಚ್ಛತೆ ಜೀವನದ ಮೌಲ್ಯ. ಏನಪ್ಪ, ನಾವು ಧ್ಯಾನಾಭ್ಯಾಸ ಮಾಡ್ತೀವಿ, ಸ್ವಾಧ್ಯಾಯ ಮಾಡ್ತೀವಿ, ಸಜ್ಜನ ಸಾಂಗತ್ಯ ಮಾಡ್ತೀವಿ, ಹಂಗಂತೇಳಿ ಮನೆಯನ್ನು ಶುದ್ಧಿ ಮಾಡ್ಕೊಳ್ದೇ ಇರೋದಾ? ಮನಸ್ಸನ್ನು ಶುದ್ಧಿ ಮಾಡ್ಕೊಳ್ಳೋದಾಯ್ತು, ಮನೆಯನ್ನು ಶುದ್ಧಿ ಬೇಕಲ್ಲ. ಮನೆ ಶುದ್ಧ ಇರಬೇಕು, ಮನಸ್ಸು ಶುದ್ಧ ಇರಬೇಕು, ನಮ್ಮ ಸುತ್ತಮುತ್ತಲಿನ ಎಲ್ಲ ವಾತಾವರಣ ಶುದ್ಧವಾಗಿರುವುದಕ್ಕೆ ನಾವು ಯಾವಾಗಲೂ ಪ್ರಯಾಸ ಪಡ್ತಾ ಇರಬೇಕು ಅನ್ನೋ ಮಾತನ್ನು ಪತ್ರೀಜಿ ಗುರುಗಳು ಅವಾಗವಾಗ ಹೇಳ್ತಾ ಇದ್ರು.
ಶೌಚ ಶೌಚ ಸಂತೋಷ ಅಂತ ಹೇಳ್ಯಾರಿ. ಸ್ವಚ್ಛತೆಯ ಸಂತೋಷ ಅನ್ನೋದು ನಮ್ಮ ಮನಸ್ಸಿಗೆ, ಹೃದಯಕ್ಕೆ, ನಮ್ಮ ಆತ್ಮನಿಗೆ ಬಹಳಷ್ಟು ಖುಷಿಯನ್ನು ಕೊಡ್ತದೆ ರೀ. ಯಾವಾಗಲೂ ಸ್ವಚ್ಛವಾಗಿರಬೇಕು. ಪರಿಶುದ್ಧವಾದಂತಹ ಮನೆ ಮನಸ್ಸಿಗೆ, ಬುದ್ಧಿಗೆ ಚೈತನ್ಯ ಕೊಡ್ತದೆ ರೀ. ಒಂದಿಷ್ಟು ಕುಂತು ಧ್ಯಾನ ಮಾಡಬೇಕಲ್ಲ, ಒಂದಿಷ್ಟು ಕುಂತು ಸಜ್ಜನ ಸಂಗತಿ ಮಾಡಬೇಕಲ್ಲ ಅಂತ ಅನಿಸ್ತದೆ ರೀ. ನಮ್ಮ ಮನೆ ಅಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಸಹ ಶುದ್ಧವಾಗಿಡೋದಕ್ಕೆ ಯಾವಾಗಲೂ ಪ್ರಯತ್ನಿಸ್ತಾ ಇರಬೇಕು. ಸ್ವಚ್ಛತೆ ಸಿದ್ದೇಶ್ವರ ಅಪ್ಪಾಜಿಯವರು ಸಹ ಹೇಳ್ಯಾರಿ, ಭಾಳಷ್ಟು ಕಡೆ ಹೇಳ್ಯಾರು, ಸ್ವಚ್ಛ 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 ಅಂತ ಹೇಳ್ತಾ ಇದ್ರು. ಹೆಂಗ ಕೈನೂ ಸ್ವಚ್ಛವಾಗಿರಬೇಕು, ಮನಸ್ಸು ಸ್ವಚ್ಛವಾಗಿರಬೇಕು, ಬುದ್ಧಿ ಸ್ವಚ್ಛವಾಗಿರಬೇಕು, ನಾವಿರುವಂತಹ ಮನೆ ಸಹ ಸ್ವಚ್ಛವಾಗಿರಬೇಕು. ಕೈ ಸ್ವಚ್ಛವಾಗಿರ್ಬೇಕು ಅಂತಂದ್ರೆ ನಾವು ಕೈಯಿಂದ ಏನೇ ಕೆಲಸ ಮಾಡಿರ್ಬೋದು ರೀ, ಅಥವಾ ಯಾವುದೇ ಒಂದು ಜವಾಬ್ದಾರಿನ ತಗೊಳ್ಳಿ, ಯಾವುದ್ರಲ್ಲೂ ಸ್ವಾರ್ಥ ಅನ್ನೋದು ಬೇಡ. ನಿಸ್ವಾರ್ಥ ಸ್ವಚ್ಛ ಇರಬೇಕು, ಅನ್ಯಾಯ ಅನ್ನೋದು ಬೇಡ. ಕೈಗಳಲ್ಲಿ ನ್ಯಾಯ, ಕೈಗಳಲ್ಲಿ ವಿನಯ. ನೆಕ್ಸ್ಟ್ ಮನಸ್ಸು ಸ್ವಚ್ಛವಾಗಿರಬೇಕು, ಬುದ್ಧಿ ಸ್ವಚ್ಛವಾಗಿರಬೇಕು. ಇದು ಮೂರು ಸ್ವಚ್ಛವಾಗಿತ್ತಂದ್ರೆ ನಾವಿರುವಂಥ ಮನೆ ಆಟೋಮೆಟಿಕ್ಕಾಗಿ ಸ್ವಚ್ಛವಾಗೇ ಇರ್ತದೆ ಸ್ನೇಹಿತರೆ. ಇದು ಸ್ವಚ್ಛತೆ ಜೀವನದ ಮೌಲ್ಯ. ಹೆಂಗೆಂಗೋ ಇದ್ವಿ ಅಂತಂದ್ರೆ ನಮಗೆ ಒಂದಿಷ್ಟು ಎನರ್ಜಿ ಫೀಲ್ ಆಗೋದಿಲ್ಲ ರೀ. ನೋಡ್ರಿ, ಒಬ್ಬೊಬ್ಬರ ಮನೆಗೆ ಹೋಗಿರ್ತೀವಿ, ಏನಪ್ಪ ಎಷ್ಟು ಚೆನ್ನಾಗೈತಿ ಮನೆ, ಎಷ್ಟು ಪ್ರಶಾಂತವಾಗೈತಿ, ಎಷ್ಟು ಎನರ್ಜಿ ಫೀಲ್ ಆಗತ್ತದ ಅಂತ ಹೇಳ್ತೀವಿ. ಅದೇ ಒಂದಷ್ಟು ಮನೆ ಹೋಗಿರ್ತೀವಿ, ಭಾಳಷ್ಟು ಅಲ್ಲಲ್ಲೇ ಇರ್ತಕ್ಕಂಥ ವಸ್ತುಗಳನ್ನ ಅಲ್ಲಲ್ಲೇ ಇಟ್ಬಿಟ್ಟಿರ್ತೀವಿ, ಸರಿಯಾದ ಜೋಡಣೆ ಇರೋದಿಲ್ಲ. ಅವಾಗ ಏನು ಅನ್ಸ್ತದೆ, ಎನರ್ಜಿ ಫೀಲ್ ಆಗೋದಿಲ್ಲ. ನಾವಿರುವಂಥ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು ನಮ್ಮ ಧರ್ಮ ಸ್ನೇಹಿತರೆ. ನಾವಿರುವಂಥ ವಾತಾವರಣ ಸ್ವಚ್ಛವಾಗಿ ಇಟ್ಕೊಳ್ಳೋದು ನಮ್ಮ ಧರ್ಮ, ಅದುವೇ ಜೀವನದ ಮೌಲ್ಯ. ಭಾಳ ದೊಡ್ಡ ದೊಡ್ಡ ಗ್ರಂಥ ಓದೋದು, ಪುರಾಣಗಳನ್ನು ಕೇಳೋದು ಜೀವನದ ಮೌಲ್ಯ ಅಲ್ಲ. ಕೇಳಿರೋದನ್ನು ಅಳವಡಿಸ್ಕೊಂಡು ಬದುಕೋದೇ ಜೀವನದ ಮೌಲ್ಯ. ಇದು ನಾನು ಕಂಡ್ಕೊಂಡಂತಹ ಸತ್ಯ ಸ್ನೇಹಿತರೆ. ಇದು ಭಾಳ ದೊಡ್ಡ ವಿಷಯ ಏನಿಲ್ರಿ, ಅಗದಿ ಸಣ್ಣ ಸಣ್ಣ ವಿಷಯನೇ ಅದಾವು. ಚೆಂದಾಗಿ ಮಾತಾಡೋದು, ಚೆನ್ನಾಗಿ ಯೋಚನೆ ಮಾಡೋದು, ಚೆನ್ನಾಗಿ ಆಹಾರ ಸೇವನೆ ಮಾಡೋದು, ಆಹಾರ ವಿಹಾರ ವ್ಯವಹಾರ ಎಲ್ಲನೂ ಸರಿಯಾದ ರೀತಿಯಲ್ಲಿ ಇರಬೇಕು. ಯಾವುದೆಲ್ಲ ಹೇಳ್ರಿ, ಇವೆಲ್ಲ ಜೀವನದ ಮೌಲ್ಯಗಳು. ಇನ್ನೊಬ್ಬರ ಜೊತೆಗೆ ಸ್ನೇಹ ಭಾವವನ್ನು ಬೆಳೆಸೋದು. ಸ್ನೇಹ ಅನ್ನೋದು ಅಲ್ಟಿಮೇಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲ ಬಾಂಧವ್ಯಗಳಿಗಿಂತ ಸ್ನೇಹ ಬಾಂಧವ್ಯ ಅನ್ನೋದು the best ಅಂತ ಹೇಳ್ಬೋದು. ಎಲ್ಲ ಜೀವಿಗಳ ಜೊತೆಗೆ ಸ್ನೇಹ ಭಾವ ಇರಲಿ, ಬರೀ ಮನುಷ್ಯರ ಜೊತೆಗೆ ಅಷ್ಟೇ ಅಲ್ಲ, ಎಲ್ಲ ಪ್ರಾಣಿ ಪಕ್ಷಿಗಳ ಜೊತೆಗೆ ಸ್ನೇಹ ಭಾವ ಇರಲಿ. ಎಲ್ಲೋ ಒಂದು ಕಡೆಗೆ ಟ್ರಾವೆಲಿಂಗ್ನಾಗ ಇರ್ತೀವಿ ರೀ, ಸುಮ್ಮನೆ ಮುಖ ಗಂಟು ಹಾಕೊಂಡು ಕುಂತೀವಿ ಅಂದ್ರೆ ಆಯ್ತು ಆಗ್ತದನೇ ಇಲ್ಲ. ಆ ಪ್ರಯಾಣ ಸುಗಮವಾಗಿರಬೇಕು, ಸುಗಮವಾಗಿರಬೇಕು ಅಂತಂದ್ರೆ ಪಕ್ಕದಾಗ ಕುಂತವ್ರು ಒಂದಿಷ್ಟು ಮಾತಾಡ್ಸೋದು, ಏನು ಹೆಂಗಿದ್ದೀರಿ, ಏನು ನಿಮ್ಮ ಸಮಾಚಾರ, ಏನು ಕತೆ. ಹಾಗೆ ನಾವು ಮಾತಿಗೆ ಮಾತು ಬೆಳೆದಾಗ ಏನಾಗ್ತದೆ ರೀ, ನಮ್ಮಲ್ಲಿರ್ತಕ್ಕಂಥ ಒಂದಿಷ್ಟು ಜ್ಞಾನ ಅವ್ರಿಗೆ ಹೋಗ್ತದ, ಅವರಲ್ಲಿರ್ತಕ್ಕಂಥ ಒಂದಿಷ್ಟು ಜ್ಞಾನ ನಮಗೆ ಬರ್ತದೆ.
ಇದು ನಾನು ಸ್ವತಃ ಅನುಭವ ಮಾಡಿದರೆ ಅದನ್ನು ನಿಮ್ಮ ಜೊತೆ ಹಂಚತೇನೆ ಅಷ್ಟೆ. ಒಂದು ಸುಂದರ ಆತ್ಮದ ಭೇಟಿ ಆಗುತ್ತೆ. ಈ ಜಗತ್ತಿನಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮನುಷ್ಯ ಒಂದು ಅದ್ಭುತ ಸೃಷ್ಟಿ ಸ್ನೇಹಿತರೆ. ಎಲ್ಲರನ್ನ ಭೇಟಿ ಆಗ್ತಾ ಇರಬೇಕು, ಎಲ್ಲರ ಜ್ಞಾನವನ್ನು ಕೇಳ್ತಾ ಇರಬೇಕು, ಎಲ್ಲರ ಅನುಭವದ ನುಡಿಗಳನ್ನು ಕೇಳ್ತಾ ಇರಬೇಕು. ಅಲ್ಲಿ ಏನೋ ಗೊತ್ತಿಲ್ಲ ಅಂದಾಗ ನಿಮ್ಮ ಬಾಯಿಯನ್ನು ಓಪನ್ ಮಾಡಬೇಕು, ಅದನ್ನ ಹೇಳ್ಬೇಕಷ್ಟೆ. ಇದನ್ನು ಬಿಟ್ಟರೆ ಸುಮ್ಮನೆ ಕೇಳ್ತಾ ಇರ್ಬೇಕ್ರಿ, ಸುಮ್ಮನೆ ಕೇಳ್ತಾ ಇರಬೇಕು. ಸ್ನೇಹವನ್ನು ಬೆಳೆಸ್ತಾ ಇರಬೇಕು, ಪ್ರತಿಯೊಬ್ಬರೊಂದಿಗೆ ಸ್ನೇಹವನ್ನು ಬೆಳೆಸ್ತಾ ಇರಬೇಕು. ಫ್ರೆಂಡ್ಶಿಪ್. ಪತ್ರಿ ಸರ್ ಹೇಳ್ತಾ ಇದ್ರು, ಸ್ನೇಹದ ಬಗ್ಗೆ ನೀವು ಕೀರ್ತನೆಗಳನ್ನ ಹಾಡಿ, ಭಜನೆಗಳನ್ನು ಹಾಡಿ ಅಂತ ಹೇಳ್ತಾ ಇದ್ರು. ಅಂದ್ರೆ ನಾವು ಸ್ನೇಹ ಭಾವನ ಬೆಳೆಸ್ಕೊಂಡಿಪ್ಪ ಅಂದ್ರೆ ಅವ್ರ ಬಗ್ಗೆ ಅವ್ರು ಏನೇ ಕೇಳಿದ್ರು ಕೊಡಕ್ಕೆ ರೆಡಿ ಇರ್ತೀವಿ ರೀ, ಅವ್ರಿಗೋಸ್ಕರ ಏನೇ ಮಾಡ್ಲಿಕ್ಕೆ ರೆಡಿ ಇರ್ತೀವಿ, ಹೌದಿಲ್ಲ? ಜ್ಞಾನವನ್ನೇ ಕೊಡೋದಿರ್ಬೋದು, ಪಿರಮಿಡನ್ನೇ ಕಟ್ಟೋದಿರ್ಬೋದು, ಅವರ ಅನುಭವವನ್ನು ಕೇಳೋದಿರ್ಬೋದು, ಪ್ರತಿಯೊಂದನ್ನು ಮಾಡಲಿಕ್ಕೆ ನಾವು ರೆಡಿಯಾಗಿರ್ತೀವಿ. ಸೊ ಇದು ಜೀವನದ ಮೌಲ್ಯ. ಹಾಯಾಗಿ ಜೀವನ ಜೀವಿಸೋದಕ್ಕೆ ನಾವಿಲ್ಲಿ ಬಂದಿರೋದ್ರಿ. ಸುಮ್ಮನೆ ಒಂದಿಷ್ಟು ಕಷ್ಟದ ಮೂಟೆಗಳನ್ನ ತಲೆ ಮೇಲೆ ಹೊತ್ಕೊಂಡು ಹಂಗೈತಿ ಹಿಂಗೈತಿ ಅಂತ ಬದುಕೋದ್ರಾಗ ಅರ್ಥನೇ ಇಲ್ಲ. ಏನಿಲ್ಲ ಹೇಳ್ರಿ, ಜಗತ್ತಿನಾಗ ಎಲ್ಲನೂ ಐತ್ರಿ. ಒಳ್ಳೆಯವರು ಅದಾರು, ಕೆಟ್ಟವರು ಅದಾರು, ನಕ್ಕೋತ ಇರೋರು ಅದಾರು, ಅಳ್ಕೋತ ಇರೋರು ಅದಾರು, ಚಿಂತ್ಯಾಗ ಇರೋರು ಅದಾರು, ಮತ್ತು ಚಿಂತೆ ಇಲ್ಲದ ಇರೋರು ಅದಾರು, ಚಿಕ್ಕವರು ಅದಾರು, ದೊಡ್ಡವರು ಅದಾರು, ಶ್ರೀಮಂತರು ಬಡವರು ಎಲ್ಲರೂ ಅದಾರು. ಅವ್ರು ಯಾಕೆ ಹಂಗದಾರು, ಇವ್ರು ಯಾಕೆ ಹಂಗದಾರು ಅಂತಂದ್ರೆ ರೀ ಕ್ಯಾ ಬಾತ್ ಹೈ, ಎಲ್ಲರೂ ಇರೋರೇ. ಎಲ್ಲರ ಮಧ್ಯೆ ನಾವು ಹೇಗೆ ಬದುಕಬೇಕು ಅನ್ನೋದು ಮಾತ್ರ ನಮ್ಮ ತಲೆಯಲ್ಲಿರಬೇಕು. ಅದೇ ಜೀವನದ ಮೌಲ್ಯ. ಸ್ನೇಹಿತರೆ, ಒಂದು ಮಾತನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳೋಣ. ಅವ್ರು ಗ್ರೇಟು ಇವ್ರು ಗ್ರೇಟು ಅನ್ನೋದಕ್ಕಿಂತ ಮುಂಚೆ ನಾನು ಗ್ರೇಟು ಅನ್ನೋದು ನಮ್ಮ ತಲೆಯಲ್ಲಿ ಇರಬೇಕು. ಏನೋ ಅಹಂಕಾರ ಭಾವದಲ್ಲೆಲ್ಲ, ಸಾತ್ವಿಕ ಭಾವದಲ್ಲಿ. ನಾನು ಎಷ್ಟೋ ತರಗತಿ ಒಳಗೆ ಹೇಳೇನ್ರಿ, ಮತ್ತೂ ಅದನ್ನ ನೆನ್ಪು ಮಾಡ್ತೀನಿ. ಜಗತ್ತಿನ ಅದ್ಭುತ ವ್ಯಕ್ತಿಯ ದರ್ಶನ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಕನ್ನಡಿ ಮುಂದೆ ಹೋಗಿ ನಿಂತ್ಕೋರಿ, ನಿಮ್ಗೆ ಜಗತ್ತಿನ ಅದ್ಭುತ ವ್ಯಕ್ತಿಯ ದರ್ಶನ ಆಗುತ್ತೆ. ಬೇರೆ ಯಾರೂ ಅಲ್ಲ, ನೀವೇ ನೀವೇ. ನೀವೊಂದು ಪ್ರತ್ಯೇಕವಾದ ಸೃಷ್ಟಿ, ನಿಮ್ಮ ಥರ ಬೇರೆ ಯಾರೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೊಳಗಿರ್ತಕ್ಕಂಥ ಜ್ಞಾನವನ್ನು ತಗೋಬೇಕು. ಜ್ಞಾನ ಹಂಚಿದವ್ರು ಗ್ರೇಟ್ ಅಲ್ಲ, ಜ್ಞಾನವನ್ನು ಮುಕ್ತವಾದ ಮನಸ್ಸಿನಿಂದ ಸ್ವೀಕರಿಸಿರ್ತಿರಲ್ಲ ನೀವು ಗ್ರೇಟ್. ಆ ಜ್ಞಾನವನ್ನು ನಿಮ್ಮ ಜ್ಞಾನದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಯಾರು ಅಳವಡಿಸ್ಕೊಂಡು ಆಚರಿಸ್ತಾರಲ್ಲ ಅವರೇ ಗ್ರೇಟು. ಇಲ್ಲಿ ಯಾರೋ ದೊಡ್ಡವರಲ್ಲ ಸ್ನೇಹಿತರೆ, ಯಾರೋ ಚಿಕ್ಕವರಲ್ಲ, ನಾವೆಲ್ಲ ಸಮಾನರು ಅನ್ನುವಂತಹ ಮನೋಭಾವ ಸಹ ಜೀವನದ ಮೌಲ್ಯ.
ನಾವು ಒಂದು ಕಡೆ ಹೋಗಿರ್ತೀವ್ರಿ, ಏ ಏನು ಭಾರಿ ಐತಿಪ್ಪ ಪ್ಲೇಸ್ ಅದ, ಎಷ್ಟು ಭಾರಿ ಐತಿ ಅಂತ ಹೇಳ್ತೀವಿ. ಮತ್ತೊಂದು ಕಡೆ ಹೋದಾಗ ಅಲ್ಲೇನು ಹೋಗಿದ್ವಿ ಬಿಡ, ಅದೇನು ಅಷ್ಟಕ್ಕಷ್ಟ ಹೇಳ್ಕೊಳ್ಳೋಂಗೇನಿಲ್ಲ, ಅದು ಜಾಗ ಹೇಳ್ಕೊಳ್ಳೋಂಗೇನಿಲ್ಲ ಅಂತ ಹೇಳ್ತೀವಿ. ಇಲ್ಲಿ ಆ ಜಾಗ ದೊಡ್ಡದು, ಈ ಜಾಗ ಸಣ್ಣದು ಅಂತ ಏನಿಲ್ಲ ಸ್ನೇಹಿತರೆ. ಭೂಮಂಡಲದ ಮೇಲೆ ಇರ್ತಕ್ಕಂತಹ ಎಲ್ಲ ಸ್ಥಳಗಳು ಅದ್ಭುತವೇ. ಆದರೆ ನೋಡುವಂಥ ದೃಷ್ಟಿಕೋನ ನಮ್ಮದು. ಅದು ಸಣ್ಣದೈತಿ, ಇದು ದೊಡ್ಡದೈತಿ, ಅದು ಚಲೋ ಐತಿ, ಇದು ಕೆಟ್ಟೈತಿ, ಅದು ಇದಕ್ಕಿಂತ ಭಾರಿ ಐತಿ, ನೋಡುವಂಥ ದೃಷ್ಟಿಕೋನ ಅಷ್ಟೇ. ಒಂದು ಆಲದ ಮರವನ್ನು ನೋಡಿದಾಗ ಅದೇ ಭಾವ ಇರಬೇಕು, ಒಂದು ಪುಟ್ಟ ಗುಲಾಬಿ ಗಿಡದ ಕಂಟಿಯನ್ನು ನೋಡಿದಾಗ ಸಹ ಅದೇ ಭಾವ ಇರಬೇಕು. ಅಲ್ಲಿ ಯಾವುದು ಹೆಚ್ಚಲ್ಲ, ಯಾವುದು ಕಡಿಮೆ ಅಲ್ಲ. ಶ್ರೀಮಂತನನ್ನು ನೋಡಿದಾಗೂ ಅದೇ ಭಾವ ಇರಬೇಕು, ಒಬ್ಬ ಬಡವನನ್ನು ನೋಡಿದಾಗೂ ಅದೇ ಭಾವ ಇರಬೇಕು. ಅದೇ ಒಬ್ಬ ಆತ್ಮಜ್ಞಾನಿಯ ಲಕ್ಷಣ ಅದೇ ಸ್ನೇಹಿತರೆ. ಇನ್ನು ಯಾವುದಕ್ಕಪ್ಪ ನಾವು ಧ್ಯಾನ ಮಾಡಕತ್ತೀವಿ? ಏನೋ ದೊಡ್ಡದಾಗಿ ಬೆಳಕು ಕಾಣಿಸ್ತದ, ಪುಷ್ಪಕ ವಿಮಾನ ಬಂದು ನಮ್ಗೆ ಕರ್ಕೊಂಡು ಹೋಗ್ತದ, ಅದಕ್ಕೋಸ್ಕರ ನಾವು ಧ್ಯಾನ ಮಾಡಕತ್ತೀವಿ. No masters,
madam ತಮ್ಮ.
ಅದಕ್ಕೋಸ್ಕರ ಅಲ್ಲ.
ಸರ್, ಕೇಳಿಸ್ತ.
ಧ್ಯಾನ ಯಾವುದಕ್ಕೋಸ್ಕರ ಅಂತಂದ್ರೆ ಸ್ವಚ್ಛವಾಗಿ ಬದುಕೋದಕ್ಕೋಸ್ಕರ, ಸೇವೆಗೋಸ್ಕರ, ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು, ಸಂಬಂಧಗಳನ್ನು ಸರಿಯಾದ ರೀತಿಯಲ್ಲಿ ಇಟ್ಕೊಂಡು ಸೇವೆಗೆ ಸದಾ ಸಿದ್ಧವಾಗಿ ಒಂದಿಷ್ಟು ಆತ್ಮಜ್ಞಾನವನ್ನು ಪಡ್ಕೊಳ್ತಾ ಹಂಚ್ತಾ ಜೀವಿಸೋದಕ್ಕೇ ನಾವಿಲ್ಲಿ ಬಂದಿರೋದು.